ಶ್ರೀ ಚೌಡೇಶ್ವರಿ ಅಮ್ಮನವರ 21ನೇ ವಾರ್ಷಿಕೋತ್ಸವ ಕೋಲಾರ ನಗರದ ಶ್ರೀ ಚೌಡೇಶ್ವರಿ ನಗರ, ಪೇಟೆಚಾಮನಹಳ್ಳಿ, ಜಯನಗರದಲ್ಲಿ 24-5-2025ರಂದು ಗಣಪತಿ ಪ್ರಾರ್ಥನೆ, ನವಕಲಶ ಸ್ಥಾಪನೆ, ಗಣಪತಿ ಹೋಮ, ನವಗ್ರಹ ಹೋಮ, ಸಂಜೆ ಉಯ್ಯಾಲೋತ್ಸವ ನಡೆಯಲಿದ್ದು, 25-5-2025ರ ಭಾನುವಾರದಂದು ಪಂಚಾಮೃತ ಅಭಿಷೇಕ, ದೀಪೋತ್ಸವ ಹಾಗೂ ಗ್ರಾಮ ದೇವತೆಗಳಾದ ಶ್ರೀ ಗಂಗಮ್ಮ, ಸಫಲಮ್ಮ ಮತ್ತು ಮೇಲೂರು ಗಂಗಮ್ಮ ದೇವಿಯರಿಗೆ ದೀಪೋತ್ಸವ ನಡೆಯಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವತಾ ಕಾರ್ಯಗಳಲ್ಲಿ ಭಾಗವಹಿಸಿ ದೇವತೆಯರ ಆಶೀರ್ವಾದ ಪಡೆಯಬೇಕೆಂದು ಶ್ರೀ ಚೌಡೇಶ್ವರಿ ದೇವಿ ಸೇವಾ ಸಮಿತಿ ಟ್ರಸ್ಟ್ನವರು ಕೋರಿದರು.
ಸರ್, ಇದು ಪೇಟೆ ಚಮ್ಮನಹಳ್ಳಿ ಹಾಗೂ ಚೌಡೇಶ್ವರಿ ನಗರದ ನಿವಾಸಿಗಳು. ಈ ಒಂದು ಚೌಡೇಶ್ವರಿ ದೇವಾಲಯವು ಸುಮಾರು 76 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಒಂದು ಚೌಡೇಶ್ವರಿ ದೇವಾಲಯ. ಜೊತೆಗೆ ಇದು ಜೀರ್ಣೋದ್ಧಾರ ಆಗಿ ಇವತ್ತಿಗೆ 21ನೇ ವರ್ಷ ಆಗ್ತದೆ. ಈ ಒಂದು 20ನೇ ವರ್ಷದ ವಾರ್ಷಿಕೋತ್ಸವವನ್ನು ನಾವು ಬಹಳ ಅದ್ದೂರಿಯಿಂದಾಗಿ ಮಾಡಬೇಕು ಅಂತ ಎಲ್ಲ ಗ್ರಾಮಸ್ಥರು ಸಭೆ ಸೇರಿ ಒಂದು ಮೀಟಿಂಗ್ ಅನ್ನು ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಒಂದು ದೇವಾಲಯಕ್ಕೆ ಸುಮಾರು ಹಳೆ ಕಾಲದಿಂದ ಸಹ ಭಕ್ತಾದಿಗಳಿದ್ದಾರೆ. ಸುಮಾರು ಬೆಂಗಳೂರು ಸುತ್ತಮುತ್ತ ಹಳ್ಳಿಗಳಿಂದಲೂ ಸಹ ಸಾಕಷ್ಟು ಜನ ಒಂದು ಭಕ್ತಾದಿಗಳು ಬರ್ತಾ ಇರ್ತಾರೆ. ಈ ಒಂದು ಗ್ರಾಮ ದೇವತೆ ಜೊತೆಗೆ ಇಲ್ಲಿ ಪೇಟೆ ಚಾಮನಲ್ಲಿ ಇರ್ತಕ್ಕಂಥ ಗಂಗಮ್ಮ ದೇವಾಲಯ, ಸಪ್ಪಲಮ್ಮ ದೇವಾಲಯ ಹಾಗೂ ಮೇಲೂರಮ್ಮ ದೇವಾಲಯ, ನಾಲ್ಕು ಒಂದು ಗ್ರಾಮ ದೇವತೆಗಳಿಗೆ ನಾವು ಪ್ರತಿ ವರ್ಷ ಮೇ ತಿಂಗಳಲ್ಲಿ ಒಂದು ದೀಪೋತ್ಸವವನ್ನು ಹಮ್ಮಿಕೊತೀವಿ. ಈ ಎಲ್ಲ ಜಯನಗರ, ಪೇಟೆ ಚಾಮನಹಳ್ಳಿ ಹಾಗೂ ಚೌಡೇಶ್ವರದ ಎಲ್ಲ ಭಕ್ತಾದಿಗಳು ಸೇರಿ ಒಂದು ಗ್ರಾಮದಲ್ಲಿ ನಾವು ದೀಪೋತ್ಸವ ಮಾಡ್ತಾ ಇದ್ವಿ. ಜೊತೆಗೆ ಇದು ಚೌಡೇಶ್ವರಿ ದೇವಾಲಯ ಸೇವಾ ಸಮಿತಿ ಟ್ರಸ್ಟ್ ಅಂತ ನಾವು ಸುಮಾರು ಒಂದು 2 ವರ್ಷಗಳಿಂದ ಮಾಡ್ಕೊಂಡಿದ್ವಿ. ಈ ಟ್ರಸ್ಟ್ನ ಅಧ್ಯಕ್ಷರು ಸಿಎಂಆರ್ ಹರೀಶ್ ಅವರಾಗಿರ್ತಾರೆ. ಅದೇ ರೀತಿ ನಾನು ಪ್ರವೀಣ್ ಕುಮಾರ್ ಅಂತ ಈ ಟ್ರಸ್ಟ್ನ ಖಜಾನ್ಸಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಸೊ ಇಲ್ಲಿ ಎಲ್ಲರೂ ಸಹ ಸೇರಿ ಒಂದು ಅಣ್ಣ ತಮ್ಮಂದಿರ ರೀತಿ ನಾವು ಯಾವುದೇ ರೀತಿಯ ಒಂದು ಭೇದ ಭಾವಗಳಿಲ್ಲದೆ ಪ್ರತಿ ವರ್ಷನೂ ಸಹ ನಾವು ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಬರ್ತಾನೆ ಇದ್ದೀವಿ ಸರ್. ಈ ಒಂದು
ಸರ್, ಏನೇನು ಕಾರ್ಯಕ್ರಮ?